ನಮಸ್ತೆ ಕರ್ನಾಟಕ, digitalbookkannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಅಘೋರಿಗಳು ಯಾರು, ಅಘೋರಿಗಳ ದಿನಚರಿ ಹೇಗಿರುತ್ತೆ, ಅವರ ಸಂಸ್ಕೃತಿ ಹೇಗಿರುತ್ತೆ ಅನ್ನೋದು ನಿಮಗೆಲ್ಲ ಗೊತ್ತೇ ಇರಬಹುದು. ಆದರೆ ಅಘೋರಿಗಳು ಸತ್ತ ನಂತರ ಅವರ ಅಂತ್ಯ ಸಂಸ್ಕಾರವನ್ನು ಹೇಗೆ ಮಾಡಲಾಗತ್ತೆ, ಅಂತಿಮ ವಿಧಿವಿಧಾನಗಳನ್ನು ಹೇಗೆ ಮಾಡಲಾಗತ್ತೆ, ಅಘೋರಿಗಳಿಗೆ ಪ್ರಾರಂಭವೂ ಇಲ್ಲ ಅಂತ್ಯವೂ ಇಲ್ಲ ಅಂತ ಹೇಳಲಾಗತ್ತೆ. ಅಘೋರಿ ಸಾಧು ಸತ್ತಾಗ ಅವನ ದೇಹವನ್ನ ಸುಡಲಾಗುವುದಿಲ್ಲ ಅಂತ ಹೇಳಲಾಗತ್ತೆ. ನಾಗ ಮತ್ತು ಅಘೋರಿ ಸಾಧುಗಳಿಬ್ಬರು ಶಿವನನ್ನ ಪೂಜೆ ಮಾಡ್ತಾರೆ. ಆದರೆ ಪೂಜಾ ವಿಧಾನ ವಿಭಿನ್ನವಾಗಿರುತ್ತೆ. ಮನುಷ್ಯರನ್ನ ಮತ್ತು ಧರ್ಮವನ್ನ ರಕ್ಷಣೆ ಮಾಡೋದು ನಾಗಾ ಸಾಧುಗಳ ಕೆಲಸ. ಇಷ್ಟೇ ಅಲ್ಲ, ಸತ್ತ ಮನುಷ್ಯನ ಮೃತದೇಹವನ್ನ ತಿನ್ನುವಂತಹ ಇವರ ಮೃತದೇಹ ಹೇಗೆ ಅಂತ್ಯ ಸಂಸ್ಕಾರ ಮಾಡಲಾಗತ್ತೆ? ಜೊತೆಗೆ ಇವತ್ತು ನಾಗಾ ಸಾಧುಗಳು ಮತ್ತು ಅಘೋರಿಗಳು ಪ್ರಯಾಗ್ರಾಜ್ನಲ್ಲಿ ಗಂಗಾ ಸ್ನಾನವನ್ನ ಮಾಡ್ತಿದ್ದಾರೆ. ಈ ಗಂಗಾ ಸ್ನಾನದ ಹಿಂದೆ ಮೊಘಲ್ ರಾಜನ ಒಂದು ಕೈವಾಡವಿತ್ತು. ಬಾಬರ ಈ ಗಂಗಾ ಸ್ನಾನಕ್ಕೆ ಶಾಹಿ ಸ್ನಾನ ಅಂತ ಹೆಸರಿಟ್ಟಿದ್ದ. ಹಾಗಾದ್ರೆ ಗಂಗಾ ಸ್ನಾನದ ಬದಲಾಗಿ ಶಾಹಿ ಸ್ನಾನ ಅಂತ ಹೆಸರಿಟ್ಟಿದ್ಯಾಕೆ? ನಂತರ ಅಮೃತ ಸ್ನಾನ ಆಗಿದ್ದು ಹೇಗೆ? ಮೊಘಲ್ ರಾಜನಿಗೂ ಮತ್ತು ಕುಂಭಮೇಳಕ್ಕೂ ಏನು ನಂಟು? ಇದರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಇಂದು ಪ್ರಯಾಗ್ರಾಜ್ನಲ್ಲಿ ಕುಂಭಮೇಳಕ್ಕೆ ಕೋಟ್ಯಾಂತರ ಭಕ್ತರು ಆಗಮಿಸುತ್ತಿದ್ದಾರೆ. ಈ ವೇಳೆ ಭಕ್ತರು ಬೆಳಗ್ಗೆಯಿಂದಲೇ ಸ್ನಾನಕ್ಕಾಗಿ ಘಾಟ್ಗೆ ಆಗಮಿಸುತ್ತಿದ್ದಾರೆ. ಅಘೋರಿ ಬಾಬಾ ಮತ್ತು ನಾಗಾಸಾಧು ಮಹಾಕುಂಭಮೇಳದಲ್ಲಿ ಅತಿದೊಡ್ಡ ಆಕರ್ಷಣೀಯ ಕೇಂದ್ರವಾಗಿ ಉಳಿದಿದ್ದಾರೆ. ಅಘೋರಿಗಳ ಅಂತ್ಯ ಸಂಸ್ಕಾರ ಹೇಗೆ ನಡೆಯುತ್ತೆ? ಸಾಮಾನ್ಯ ಜನರಂತೆ ನಡೆಯುತ್ತಾ? ಅವರನ್ನ ಸುಡ್ತಾರಾ ಅಥವಾ ಸಮಾಧಿ ಮಾಡ್ತಾರಾ? ಹೀಗೆ ಹತ್ತು ಹಲವು ಪ್ರಶ್ನೆಗಳು ಜನರನ್ನ ಕಾಡತ್ತೆ. ಅಘೋರಿ ನಾಗಾ ಸಾಧುಗಳು ಸತ್ತ ನಂತರ ಅವರ ಮೃತದೇಹವನ್ನ ಸುಡುವುದಿಲ್ಲ ಅಂತ ಹೇಳಲಾಗತ್ತೆ. ಅಘೋರಿ ನಾಗಾಸಾಧುವಿನ ಮರಣದ ನಂತರ ಮೃತದೇಹವನ್ನ ತಲೆಕೆಳಗಾಗಿ ಇಡಲಾಗತ್ತೆ. ಮೃತದೇಹದಲ್ಲಿ ಕ್ರಿಮಿಗಳು ಉತ್ಪಾದನೆಯಾಗುವವರೆಗೆ ಕಾವಲು ಕಾಯಲಾಗತ್ತೆ. ನಂತರ ಮೃತದೇಹವನ್ನ ಅಲ್ಲಿಂದ ತೆಗೆದುಕೊಂಡು ಹೋಗಲಾಗತ್ತೆ. ಬಳಿಕ ತಲೆಯನ್ನ ಬೇರ್ಪಡಿಸಿ ದೇಹದ ಉಳಿದ ಭಾಗವನ್ನ ಗಂಗಾ ನದಿಯಲ್ಲಿ ಎಸೆಯಲಾಗತ್ತೆ. 1.5 ತಿಂಗಳ ಕಾಲ ಸಮಾಧಿ ಮಾಡಿದ ಅಘೋರಿಯ ದೇಹವನ್ನ ಹೊರತೆಗೆದ ನಂತರ ಮುಂಡಿ ಎಂಬ ಪ್ರಕ್ರಿಯೆಯು 40 ದಿನಗಳವರೆಗೆ ನಡೆಯುತ್ತೆ. ಅಘೋರಿ ಸಾಧು ಬಾಬಾಗಳ ಜಗತ್ತು ಎಷ್ಟು ನಿಗೂಢವಾಗಿದೆಯೋ ಅಷ್ಟೇ ಭಯಾನಕ ಕಥೆಯೂ ಅಘೋರಿಯ ಸಾವಿನ ನಂತರದ ಕಥೆಯೂ ಇದೆ. ಅಘೋರಿ ಸಾಧುಗಳು ತಮ್ಮದೇ ಆದ ಲೋಕದಲ್ಲಿ ಮುಳುಗಿರುತ್ತಾರೆ. ಅವರಿಗೆ ಪ್ರಪಂಚದ ಉಳಿದ ಭಾಗಗಳೊಂದಿಗೆ ಯಾವುದೇ ಸಂಬಂಧವೇ ಇರೋದಿಲ್ಲ. ಪ್ರಾಣಿಗಳಲ್ಲಿ ಅವರು ನಾಯಿಗಳನ್ನ ಮಾತ್ರ ಸಾಕ್ತಾರೆ. ಅಘೋರಿ ಸಾಧುಗಳು ಹೆಚ್ಚಿನ ಸಮಯ ಸಿದ್ಧ ಮಂತ್ರಗಳನ್ನ ಜಪಿಸುತ್ತಲೇ ಇರ್ತಾರೆ. ಅಘೋರಿ ಎಂಬ ಪದ ವಾಸ್ತವವಾಗಿ ಸಂಸ್ಕೃತ ಪದ ಅಘೋರಾಜ್ ಅನ್ನೋದಿಂದ ಬಂದಿದೆ. ಇದರ ಅರ್ಥ ನಿರ್ಭೀತ.
ಅಘೋರಿಗಳನ್ನ ಶಿವ ಆರಾಧಕರು ಅಂತ ಪರಿಗಣಿಸಲಾಗತ್ತೆ. ಶಿವನ ಹೊರತಾಗಿ ಅಘೋರಿ ಸಾಧುಗಳನ್ನ ಶಕ್ತಿಯ ರೂಪವಾದ ಕಾಳಿಯ ಆರಾಧಕರು ಅಂತಲೂ ಕೂಡ ಪರಿಗಣಿಸಲಾಗತ್ತೆ. ಈ ಕಾರಣಕ್ಕಾಗಿಯೇ ಅವರು ತನ್ನ ದೇಹಕ್ಕೆ ಬೂದಿಯನ್ನ ಬಳಿದುಕೊಳ್ತಾರೆ. ಅಘೋರಿ ಸಾಧುಗಳು ಏಕಾಂತದಲ್ಲಿ ವಾಸವಾಗಿರ್ತಾರೆ ಮತ್ತು ಸಾರ್ವಜನಿಕವಾಗಿ ವಿರಳವಾಗಿ ಕಾಣಿಸ್ಕೊಳ್ತಾರೆ. ಕುಂಭಮೇಳದಂತಹ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಮಾತ್ರ ಅವರು ಸಾರ್ವಜನಿಕವಾಗಿ ಕಾಣಿಸ್ಕೊಳ್ತಾರೆ. ಅಂತಹ ಸಾಧುಗಳು ಸ್ಮಶಾನಗಳಲ್ಲಿ ಅಥವಾ ಕೆಲವು ಪ್ರವೇಶಿಸಲಾಗದಂತಹ ಪ್ರದೇಶಗಳಲ್ಲಿ ಮಾತ್ರ ವಾಸ ಮಾಡ್ತಾರೆ. ಅಲ್ಲಿ ಎಲ್ಲರಿಗೂ ಹೋಗೋದಕ್ಕೆ ಸಾಧ್ಯವಿಲ್ಲ, ಯಾಕಂದ್ರೆ ಅಂತಹ ಸ್ಥಳಗಳು ಅವರ ಸಾಧನಕ್ಕೆ ಹೆಚ್ಚು ಅನುಕೂಲವಾದಂತಹದ್ದು ಅಂತ ಪರಿಗಣಿಸಲಾಗತ್ತೆ. ಅಘೋರಿ ಸಾಧುಗಳು ಶಿವನನ್ನ ಮೋಕ್ಷದ ಮಾರ್ಗ ಅಂತ ಪರಿಗಣಿಸ್ತಾರೆ. ಅಘೋರಿ ಮತ್ತು ನಾಗಾ ಸಾಧುಗಳ ನಡುವಿನ ಪ್ರಮುಖ ವ್ಯತ್ಯಾಸ ಏನಂತಂದ್ರೆ, ನಾಗಾ ಸಾಧುಗಳು ಬ್ರಹ್ಮಚಾರ್ಯವನ್ನ ಅನುಸರಿಸ್ತಾರೆ ಮತ್ತು ಅವರು ಜೀವಂತವಾಗಿರುವಾಗ ಅವರ ಕೊನೆಯ ವಿಧಿಯನ್ನ ಮಾಡಿಕೊಳ್ತಾರೆ. ಅಘೋರಿಗಳಲ್ಲಿ ಬ್ರಹ್ಮಚಾರ್ಯವನ್ನ ಅನುಸರಿಸಲು ಯಾವುದೇ ಒತ್ತಾಯವಿಲ್ಲ. ನಾಗಾ ಸಾಧುಗಳು ಭಿಕ್ಷಾಟನೆಯಿಂದ ತಮ್ಮ ಜೀವನವನ್ನ ಸಾಗಿಸ್ತಾರೆ ಮತ್ತು ತಮಗೆ ಸಿಕ್ಕಿದ್ದಲ್ಲಿ ತೃಪ್ತಿಯನ್ನ ಹೊಂದಿರ್ತಾರೆ. ಆದರೆ ಅಘೋರಿಗಳು ಮಾಂಸವನ್ನ ತಿಂದು ಬದುಕ್ತಾರೆ. ನಾಗಾ ಸಾಧುಗಳು ಮತ್ತು ಅಘೋರಿ ಸಾಧುಗಳಿಬ್ಬರೂ ಶಿವನನ್ನ ಪೂಜೆ ಮಾಡ್ತಾರೆ. ಆದರೆ ಪೂಜಾ ವಿಧಾನಗಳು ವಿಭಿನ್ನವಾಗಿದೆ. ಮನುಷ್ಯರನ್ನ ಮತ್ತು ಧರ್ಮವನ್ನ ರಕ್ಷಿಸೋದು ನಾಗಾ ಸಾಧುಗಳ ಕೆಲಸ. ಪ್ರಯಾಗ್ರಾಜ್ ಕುಂಭಮೇಳದ ವೈಭವದಲ್ಲಿ ಕೋಟ್ಯಾಂತರ ಭಕ್ತರು ಭಾಗವಹಿಸಿದ್ದಾರೆ. ಮಕರ ಸಂಕ್ರಾಂತಿಯ ದಿನ ತ್ರಿವೇಣಿ ಸಂಗಮದಲ್ಲಿ ನಾಗಾ ಸಾಧುಗಳು ಸಂತರು ಅಪೂರ್ವ ಸಂಗಮದ ಹೊಸ ದೃಶ್ಯ ಕಾವ್ಯವನ್ನೇ ಸೃಷ್ಟಿಸಿದೆ. ಇನ್ನು ಈಗಾಗಲೇ ಪ್ರಯಾಗ್ರಾಜ್ನಲ್ಲಿ ನಡೆದ ಮೊದಲ ಪುಣ್ಯ ಸ್ನಾನದಲ್ಲಿ ನಾಗಾ ಸಾಧುಗಳೇ ಮೊದಲು ಪುಣ್ಯ ಸ್ನಾನ ಮಾಡಿದ್ದಾರೆ. 8ನೇ ಶತಮಾನದಿಂದಲೂ ನಾಗಾ ಸಾಧುಗಳಿಗೆ ಪ್ರಯಾಗ್ರಾಜ್ನಲ್ಲಿ ಮೊದಲ ಶಾಹಿ ಸ್ನಾನ ಮಾಡಿಕೊಂಡು ಬಂದಿದ್ದಾರೆ. ಶತಮಾನಗಳಿಂದಲೂ ನಾಗಾ ಸಾಧುಗಳೇ ಮೊದಲು ಪುಣ್ಯ ಸ್ನಾನ ಮಾಡುವ ಪದ್ಧತಿ ಕುಂಭಮೇಳದಲ್ಲಿ ಆಚರಣೆಯಲ್ಲಿ ಇದೆ. 13 ಅಖಾಡದ ಸಾಧುಗಳ ಸ್ನಾನದ ಬಳಿಕ ಉಳಿದವರಿಗೆ ಅವಕಾಶ ಮಾಡಿಕೊಡಲಾಗಿದೆ. ನಾಗಾ ಸಾಧುಗಳು ಸ್ನಾನ ಮಾಡೋದನ್ನ ಬಹಳಷ್ಟು ಮಂದಿ ಹತ್ತಿರದಿಂದ ನೋಡಿ ಸಂತಸಪಟ್ಟಿದ್ದಾರೆ. ಒಟ್ನಲ್ಲಿ ಮಹಾಕುಂಭಮೇಳ ಪೂರ್ಣಗೊಳ್ಳುವ ವೇಳೆಗೆ ಸುಮಾರು 45 ಕೋಟಿಗೂ ಅಧಿಕ ಜನ ಪುಣ್ಯ ಸ್ನಾನ ಮಾಡುವ ನಿರೀಕ್ಷೆ ಇದೆ. ಮಹಾಕುಂಭಮೇಳದ ವೈಭವ ವಿಶ್ವದ ಮೂಲೆ ಮೂಲೆಗಳಿಗೆ ಸನಾತನ ಧರ್ಮದ ಮಹಿಮೆಯನ್ನ ಪಸರಿಸ್ತಾ ಇದೆ. ಹಾಗಾದ್ರೆ ಶಾಹಿ ಸ್ನಾನ ಅಂತ ಯಾಕೆ ಹೆಸರು ಬಂತು? ಮೊಘಲರಿಗೂ ಮತ್ತು ಕುಂಭಮೇಳಕ್ಕೂ ಏನು ಸಂಬಂಧ ಅನ್ನೋದನ್ನ ಹೇಳ್ತೀವಿ ನೋಡಿ. ಮಹಾಕುಂಭಮೇಳದ ಸ್ನಾನದ ಸಮಯದಲ್ಲಿ ಏಕತೆ ದರ್ಶನವಾಗತ್ತೆ. ಶಾಹಿ ಸ್ನಾನದ ಹೆಸರನ್ನ ಬದಲಿಸಿದ್ದೇಕೆ? ಶಾಹಿ ಸ್ನಾನಕ್ಕೆ ಮೊಘಲ್ ಲಿಂಕ್ ಬಂದಿದ್ದು ಹೇಗೆ? ಮಹಾಕುಂಭಮೇಳ ಅನ್ನೋದು ಇಡೀ ವಿಶ್ವದಲ್ಲೇ ಅತಿದೊಡ್ಡ ಸನಾತನ ಧಾರ್ಮಿಕ ಸಮಾವೇಶ. ಈ ಕುಂಭಮೇಳದಲ್ಲಿ ಶಾಹಿ ಸ್ನಾನವೇ ಮುಖ್ಯ ಆಚರಣೆ. ಆದ್ರೆ ಶಾಹಿ ಸ್ನಾನ ಅನ್ನೋದ್ರಲ್ಲಿ ಶಾಹಿ ಅನ್ನೋದು ಉರ್ದು ಪದ. ಸನಾತನ ಧರ್ಮದ ಅತ್ಯಂತ ಮುಖ್ಯ ಉತ್ಸವವನ್ನ ಉರ್ದು ಹೆಸರಿನಿಂದ ಕರೆಯೋದಕ್ಕೆ ಯಾಕೆ ಕಾರಣವಾಯಿತು? ದೇಶದಲ್ಲಿ ಮೊಘಲ್ ಆಳ್ವಿಕೆ ಬರುವುದಕ್ಕೂ ಮುನ್ನವೇ ಕುಂಭಮೇಳ ಚಾಲ್ತಿಯಲ್ಲಿದೆ. ಆಗ ಶಾಹಿ ಸ್ನಾನವನ್ನ ಅಮೃತ ಸ್ನಾನ ಅಥವಾ ರಜಿಸಿ ಸ್ನಾನ ಅಂತಲೇ ಕರೆಯಲಾಗ್ತಾಗಿತ್ತು. ಆದರೆ ಮೊಘಲರ ಆಳ್ವಿಕೆಯ ಸಂದರ್ಭದಲ್ಲಿ ಉರ್ದು ಆಡಳಿತ ಭಾಷೆಯಾಗಿದ್ದರಿಂದ ಶಾಹಿ ಸ್ನಾನ ಅಂತ ಕರೆಯಲು ಶುರು ಮಾಡಿದ್ರು.
ಉರ್ದುವಿನಲ್ಲಿ ಶಾಹಿ ಅಂತಂದ್ರೆ ಅತ್ಯಂತ ಪವಿತ್ರವಾದದ್ದು, ರಾಜ ಗಾಂಭೀರ್ಯವಾದದ್ದು ಅನ್ನೋ ಅರ್ಥ ಇದೆ. ಮೊಘಲರ ಕಾಲದಲ್ಲೂ ಈ ಕುಂಭಮೇಳದಲ್ಲಿ ನಾಗಾಸಾಧುಗಳು, ಅಘೋರಿಗಳು ಮತ್ತು ಇತರೆ ಭಕ್ತರೆಲ್ಲರೂ ಆನೆ, ಕುದುರೆ ರಥಗಳಲ್ಲಿ ರಾಜ ಗಾಂಭೀರ್ಯದಲ್ಲಿ ವೈಭವದಿಂದ ಬರ್ತಾ ಇದ್ರಂತೆ. ಅದೇ ಕಾರಣಕ್ಕೆ ಅಮೃತ ಸ್ನಾನಕ್ಕೆ ಶಾಹಿ ಸ್ನಾನ ಅಂತ ಹೆಸರು ಬಂತು ಅನ್ನೋದನ್ನ. ಇನ್ನು ಕುಂಭಮೇಳದಲ್ಲಿ ನಡೆಯುವ ಶಾಹಿ ಸ್ನಾನಕ್ಕೆ ಹಿಂದಿದ್ದ ಹೆಸರು ಅಮೃತ ಸ್ನಾನ ಅಥವಾ ರಾಜಸ್ನಾನ. ಮೊಘಲರು ಆಡಳಿತದ ಸಮಯದಲ್ಲಿ ಇದನ್ನ ಶಾಹಿ ಸ್ನಾನ ಅಂತ ಬದಲಿಸ್ತಾರೆ. ಈ ಹೆಸರು ನಾಗಾಸಾಧುಗಳಿಂದ ಭಾರೀ ವಿರೋಧ ಬಂದಿತ್ತು. ಅದನ್ನ ಗುಲಾಮಗಿರಿಯ ಸಂಕೇತ ಅಂತ ಆಕ್ರೋಶ ವ್ಯಕ್ತಪಡಿಸಲಾಗಿತ್ತು. ಅಖಾಡ ಪರಿಷತ್ ಮುಖಂಡರು ಶಾಹಿ ಉರ್ದು ಪದವಾಗಿದ್ದು ಅದು ಗುಲಾಮಗಿರಿಯ ಸಂಕೇತ, ಹೀಗಾಗಿ ಹೆಸರನ್ನ ಅಮೃತ ಸ್ನಾನ ಅಂತ ಮರುನಾಮಕರಣ ಮಾಡಬೇಕು ಅಂತ ಒತ್ತಾಯಿಸಿದ್ರು. ಈ ಬಗ್ಗೆ ನಿರ್ಧರಿಸುವುದಕ್ಕೆ 13 ಅಖಾಡಗಳ ಪ್ರತಿನಿಧಿಗಳು ಸಭೆಯನ್ನ ಸೇರಿದ್ರು. 18 ಮತ್ತು 19ನೇ ಶತಮಾನದ ಹಿಂದೂ ಧಾರ್ಮಿಕ ಗ್ರಂಥಗಳಲ್ಲಿ ಅಮೃತ ಸ್ನಾನ ಅಂತಲೇ ಉಲ್ಲೇಖವಾಗಿದೆ. ಪುರಾತನ ಕಾಲದಿಂದಲೂ ಅದೇ ಹೆಸರಿದೆ. ಹೀಗಾಗಿ ಶಾಹಿ ಸ್ನಾನ ಎಂಬ ಇಸ್ಲಾಮಿಕ್ ಹೆಸರನ್ನ ಬದಲಿಸಬೇಕು ಅಂತ ನಾಗಾಸಾಧುಗಳು ಒತ್ತಾಯಿಸುತ್ತಲೇ ಬಂದಿದ್ರು. ಹೀಗಾಗಿ ಈ ಬಾರಿ ಶಾಹಿ ಸ್ನಾನದ ಹೆಸರನ್ನ ರಜಸಿ ಸ್ನಾನ ಅಥವಾ ಅಮೃತ ಸ್ನಾನ ಅಂತ ಬದಲಿಸಲಾಗಿದೆ. ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಈ ಮಹತ್ವದ ಘೋಷಣೆ ಮಾಡಿದ್ದಾರೆ. ಕುಂಭಮೇಳಕ್ಕೆ ಮೊಘಲ್ ದೊರೆಯ ನೆರವು ವಿಶೇಷ ಅಂದ್ರೆ ಕುಂಭಮೇಳಕ್ಕೆ ಮೊಘಲ್ ದೊರೆ ಸಹಾಯ ಹಸ್ತ ನೀಡಿದ್ದ. ಪ್ರಪಂಚದಾದ್ಯಂತ ಹಳೆಯ ಮತ್ತು ಅತಿದೊಡ್ಡ ಧಾರ್ಮಿಕ ಕಾರ್ಯಕ್ರಮವಾದ ಕುಂಭವು ಶತಮಾನಗಳ ಹಿಂದೆಯೇ ಇತಿಹಾಸವನ್ನ ಹೊಂದಿದೆ. ಮೊಘಲರ ಕಾಲದಲ್ಲೂ ಅಕ್ಬರ್ ಕಾಲದಲ್ಲೂ ಈ ಕಾರ್ಯಕ್ರಮ ಸರ್ಕಾರದ ಮಟ್ಟದಲ್ಲಿ ವಿಶೇಷ ವ್ಯವಸ್ಥೆಯನ್ನ ಮಾಡಲಾಗ್ತಾ ಇತ್ತು. ಈ ನಿಟ್ಟಿನಲ್ಲಿ ಇತಿಹಾಸದ ಪುಟಗಳಲ್ಲಿ ಅಧಿಕೃತ ಸಂಗತಿಗಳು ದಾಖಲಾಗಿವೆ. ಕ್ರಿಸ್ತಶಕ 1589ರಲ್ಲಿ ಅಕ್ಬರ್ ಆಳ್ವಿಕೆಯಲ್ಲಿ ಕುಂಭದ ನಿರ್ವಹಣೆಯನ್ನ 19,000 ಮೊಘಲ್ ನಾಣ್ಯಗಳನ್ನ ಖರ್ಚು ಮಾಡಲಾಗಿದೆ ಅಂತ ಇತಿಹಾಸಕಾರರು ಬರೆದಿದ್ದಾರೆ. 1589ರಲ್ಲಿ ಮೊಘಲ್ ಆಡಳಿತವು 41,000 ನಾಣ್ಯಗಳ ಆದಾಯವನ್ನು ಹೊಂದಿತ್ತು ಅಂತ ಕುಂಭ ಐತಿಹಾಸಿಕ ವಾಂಗ್ಮಯ ಪುಸ್ತಕದಲ್ಲಿ ಉಲ್ಲೇಖಿಸಲಾಗಿದೆ. ಕುಂಭಮೇಳದ ವ್ಯವಸ್ಥೆಗಳ ಮೇಲ್ವಿಚಾರಣೆಯನ್ನ ಅಕ್ಬರನಿಗೆ ವಹಿಸಲಾಗಿತ್ತು. ಜೊತೆಗೆ ಅಕ್ಬರನು ಅಧಿಕಾರಿಗಳನ್ನ ನೇಮಿಸಿದ್ದ. ಒಬ್ಬ ಅಧಿಕಾರಿಯನ್ನ ಮೇರಿಯೇ ಬಹರಿ ಅಂತ ಕರೀಲಾಗ್ತಾ ಇತ್ತು. ಜಾತ್ರೆಯಲ್ಲಿ ಉತ್ಪಾದನೆಯಾಗುವ ಜಮೀನು ಮತ್ತು ತ್ಯಾಜ್ಯ ನಿರ್ವಹಣೆಯೇ ಈ ಅಧಿಕಾರಿಯ ಕೆಲಸವಾಗಿತ್ತು. ಅಕ್ಬರನಿಂದ ನೇಮಿಸಲ್ಪಟ್ಟ ಇನ್ನೊಬ್ಬ ಅಧಿಕಾರಿಯನ್ನ ಮುಸದ್ದಿ ಅಂತ ಕರೆಯಲಾಗ್ತಾ ಇತ್ತು. ಘಾಟ್ಗಳ ಸ್ವಚ್ಛತೆ ಮತ್ತು ಸುವ್ಯವಸ್ಥೆಯನ್ನ ನೋಡಿಕೊಳ್ಳೋದು ಈ ಅಧಿಕಾರಿಯ ಕೆಲಸ ಆಗಿತ್ತು. ಆದರೆ ನಾಗಾಸಾಧುಗಳು ಹಿಂದೊಮ್ಮೆ ಇಂತಹ ಮೊಘಲ್ ದೊರೆಯ ಸೇನೆಯ ವಿರುದ್ಧವೇ ಹೋರಾಡಿದ್ರು ಮತ್ತು ಅಂತಹ ಮೊಘಲ್ ಸೇನೆಯನ್ನೇ ಬರಿಮೈಯ ನಾಗಾಸಾಧುಗಳು ಹಿಮ್ಮೆಟ್ಟಿಸಿದ್ರು, ಮೊಘಲ್ ಸೇನೆಯನ್ನ ಸೋಲಿಸಿದ್ರು.
ನಾಗಾಸಾಧುಗಳು, ನಾಗಾಸಾಧುಗಳ ಬದುಕೇ ನಿಗೂಢ. ಕೇವಲ ಕುಂಭಮೇಳದ ಸಂದರ್ಭದಲ್ಲಿ ಮಾತ್ರ ಕಾಣಿಸಿಕೊಳ್ಳುವ ಈ ಅಪ್ಪಟ ಶಿವಭಕ್ತ ನಾಗಾಸಾಧುಗಳು ಉಳಿದ ಸಮಯದಲ್ಲಿ ಎಲ್ಲಿರ್ತಾರೆ ಅನ್ನೋದು ಯಾರಿಗೂ ಕೂಡ ಗೊತ್ತಾಗುವುದಿಲ್ಲ. ನಾಗಾಸಾಧುಗಳ ಇತಿಹಾಸದ ದಾಖಲೆಗಳನ್ನು ಹಿಡಿತಾ ಹೋದರೆ ಹರಪ್ಪ ಮೊಹೆಂಜೊದಾರ್ ನಾಗರಿಕತೆಯನ್ನ ತಲುಪತ್ತೆ. ಆ ಕಾಲದ ನಾಣ್ಯಗಳಲ್ಲಿ ಜನರ ಆರಾಧ್ಯ ದೈವವಾಗಿದ್ದ ಶಿವನ ರೂಪವೆಂದು ಪಶುಪತಿನಾಥ ಆರಾಧನೆಯಲ್ಲಿ ತೊಡಗಿರುವ ನಾಗಾಸಾಧುಗಳ ಚಿತ್ರಗಳು ದೊರೆಯುತ್ತವೆ. ಆ ಕಾಲದಿಂದಲೂ ಶಿವನ ಆರಾಧನೆಯಲ್ಲಿ ತೊಡಗಿದ್ದ ಪರಂಪರೆ ನಾಗಾಸಾಧುಗಳದ್ದು. ಜೊತೆಗೆ ಧರ್ಮ ರಕ್ಷಣೆ, ವಿಶೇಷವಾಗಿ ಶಿವ ದೇಗುಲಗಳ ರಕ್ಷಣೆಗಾಗಿ ಪ್ರಾಣವನ್ನೇ ಮುಡುಪಾಕಿಟ್ಟಿರುವ ಉಲ್ಲೇಖಗಳು ಇತಿಹಾಸದಲ್ಲಿ ಸಿಗತ್ತೆ. ಮೊಘಲ್ ಚಕ್ರವರ್ತಿ ಔರಂಗಜೇಬನ ಕಾಲದಲ್ಲಿ ಉತ್ತರ ಭಾರತದ ಶಿವ ದೇಗುಲಗಳ ಮೇಲೆ ದಾಳಿಗಳು ನಡೆದಾಗ ನೂರಾರು ದೇವಸ್ಥಾನಗಳನ್ನು ಮೊಘಲ್ ದಾಳಿಯಿಂದ ರಕ್ಷಿಸಿದ್ದು ಕೂಡ ಇದೇ ನಾಗಾಸಾಧುಗಳು ಅಂತ ಹೇಳಲಾಗತ್ತೆ. ಇದೇ ನಾಗಾಸಾಧುಗಳ ಸೇನೆ ಅನ್ನೋ ಉಲ್ಲೇಖ ಆಗಿದೆ. ಹೀಗೆ ನಾಗಾಸಾಧುಗಳು ಹಿಂದೂ ಸನಾತನ ಧರ್ಮವನ್ನ, ಹಿಂದೂ ದೇವಾಲಯಗಳನ್ನ, ಶಿವ ದೇವಾಲಯಗಳನ್ನ ರಕ್ಷಿಸಿಕೊಂಡು ಬಂದಿದ್ದಾರೆ. ಈಗಲೂ ಕೂಡ ರಕ್ಷಣೆ ಮಾಡೋದಕ್ಕೆ ತುದಿಗಾಲಲ್ಲಿ ನಿಂತಿದ್ದಾರೆ. ಹಿಂದೂ ಸನಾತನ ಧರ್ಮದ ಮೇಲೆ ಯಾರಾದರೂ ದಾಳಿ ಮಾಡಿದ್ರೆ ಸಾಕು, ತೆರೆಮರೆಯಲ್ಲಿ ಇರುವಂತಹ ಈ ನಾಗಾಸಾಧುಗಳ ಸೇನೆ ಪಕ್ಕಾ ಬಂದು ಅವರ ಸಂಹಾರ ಮಾಡೋದು ಖಚಿತ. ಹೇಗನಿಸ್ತು ವಿಡಿಯೋ ಕಮೆಂಟ್ ಮೂಲಕ ತಿಳಿಸಿ. ನೀವೇನಾದರೂ ಶಿವನ ಭಕ್ತರಾಗಿದ್ರೆ ಈ ಕೂಡಲೇ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಕುಂಭಮೇಳ ಮತ್ತು ಅಘೋರಿ ಜಗತ್ತಿನ ಬಗ್ಗೆ ಇನ್ನಷ್ಟು ಅಪ್ಡೇಟ್ಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ, ಓಂ ನಮಃ ಶಿವಾಯ.